ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಎಲ್ಲಿಗೆ ಹೋಗ್ತಿದೀಯ ಯಶು? ಕೇಳಿದರು ವರ್ಧನ್ ತಯಾರಾಗಿ ಬಂದ ಮಗಳನ್ನು. ಅವಳ ಅಜ್ಜಿಯ ಊರಿನಿಂದ ಬೆಳಗ್ಗೆಯೇ ಬಂದಿದ್ದಳವಳು ಮೈಸೂರಿಗೆ. ಪಾರ್ಟಿಗೆ ಅಪ್ಪ, ನನ್ನ ಫ್ರೆಂಡ್ಸ್ ಬರ್ತಿದ್ದಾರೆ ಇವತ್ತು. ಎರಡು ದಿನ ಇಲ್ಲೇ ಇರ್ತಾರೆ. ಇವತ್ತು ಪಾರ್ಟಿ ಮುಗಿಸ್ಕೊಂಡು ಎರಡು ದಿನ ಅವ್ರ ಜೊತೆ ಊರು ಸುತ್ತಾಡಬೇಕು ನಾನು ಎಂದಳು ತನ್ನ ಹೀಲ್ಸ್ ಹಾಕುತ್ತಾ. ಬರೀ ಇದೇ ಆಯಿತು ನಿಂದು ಎಂದರು ಚೂರು ಬೇಸರದಿಂದ. ಅಪ್ಪ ರಾಗ ಎಳೆದಳು. ಈ ತಂದೆ ಮಗಳು ಜಗಳ ಮಾಡುವುದಿಲ್ಲ, ಹೆಚ್ಚಾಗಿ ವಾದವೇ ಎಲ್ಲದಕ್ಕೂ. ಹಾಂ ಹಾಂ ಗೊತ್ತಾಯಿತು, ಹೋಗು ಎಂಜಾಯ್ ಮಾಡು ಎಂದರು ಹುಸಿಮುನಿಸಲ್ಲೇ. ಅದನ್ನು ಲೆಕ್ಕಿಸದೆ thank you ಅಪ್ಪ ಎಂದವಳು ಹೊರಗೋಡಿದಳು. ಆದರೆ ಮಗಳು ಪಾರ್ಟಿ ಎಂದು ಹೋಗುತ್ತಿರುವುದು ತಮ್ಮ ಶತ್ರು ಮಗಳ ರೆಸ್ಟೋರೆಂಟಿಗೆ ಎಂದು ವರ್ಧನರಿಗೆ ಗೊತ್ತಿಲ್ಲ. ಗೊತ್ತಾಗಿದ್ದರೆ ಖಂಡಿತ ಅವಳನ್ನು ಕಳುಹಿಸುತ್ತಿರಲಿಲ್ಲ ಅವರು. ಇನ್ನು ಅವಳು ಹೋಗದಿದ್ದರೆ ಅಭಿಯನ್ನು ಭೇಟಿ ಆಗುವುದಾದರೂ ಹೇಗೆ? ಸಮಯ ಕಳೆದಂತೆ ರೆಸ್ಟೋರೆಂಟ್ ತುಂಬೆಲ್ಲ ಜನ ತುಂಬಿದರು. ಎಣಿಕೆಗಿಂತ ಜನ ಹೆಚ್ಚಾದಾಗ ಹೊರಗಿದ್ದ ಪುಟ್ಟ ಫಂಕ್ಷನ್ ಏರಿಯಾದಲ್ಲಿಯೂ ಊಟದ ವ್ಯವಸ್ಥೆ ಮಾಡಿಸಿದಳು ವೈಭವಿ. ಅವಳ ಸಹಾಯಕ್ಕೆ ಅಭಿ, ಅಥರ್ವ್ ಜೊತೆಗೇ ಇದ್ದರು. ಭಾರ್ಗವ್, ಪೂರ್ಣ, ಆಯುಷ್, ಅಮೃತ, ಶರಾವತಿ ಅಜ್ಜಿ ಎಲ್ಲರೂ ಒಂದೇ ಕಡೆ ಕುಳಿತು ಪಾರ್ಟಿಯ ಸಂಭ್ರಮ ನೋಡುತ್ತಿದ್ದರು. ಅವರ ಜೊತೆಗೆ ಅಕ್ಷಯ್ ಆಗಾಗ ಸೇರುತ್ತಿದ್ದರು. ಇನ್ನು ಭಾರ್ಗವ್ರವರಿಗೆ ಪರಿಚಯ ಇದ್ದವರೆಲ್ಲ ಅವರನ್ನು ಕಂಡು ಮಾತನಾಡಿಸುವವರೇ. ಇನ್ನೂ ಅರ್ಧ ಜನವೂ ಕಡಿಮೆ ಆಗಿರಲಿಲ್ಲ. ಊಟ ಎಲ್ಲಿ ಕಡಿಮೆ ಆಗುವುದೋ ಎಂದು ವೈಭವಿ ಟೆನ್ಷನ್ನಿಂದ ಓಡಾಡುತ್ತಿದ್ದರೆ ಅಥರ್ವ್ ಅವಳ ಹಿಂದಿದ್ದ. ಅಭಿ ಅಲ್ಲೊಂದು ಕಡೆ ನಿಂತು ಏನು ಮಾಡಬೇಕೆಂದು ಯೋಚಿಸುವಾಗಲೇ ಕಂಡಳು ಅವನ ಕಣ್ಣಿಗೆ ಯಶಸ್ವಿನಿ. ಅವಳ ತಂದೆ ವರ್ಧನ್ರವರ ಮುಂದೆ ಅವಳು ಪಾರ್ಟಿ ಎಂದು ಹೇಳಿ ತನ್ನ ಗೆಳತಿಯರ ಜೊತೆ ಬಂದಿದ್ದು ಅದೇ ವೈಭವಿ ರೆಸ್ಟೋರೆಂಟಿಗೆ. ಅಲ್ಲಿ ಅಭಿ ಇರುವನೆಂದು ಅವಳಿಗಾದರೂ ಏನು ಗೊತ್ತು? ಅಷ್ಟಕ್ಕೂ ಅವನ ತಂದೆ ಮೈಸೂರಿನಲ್ಲಿ ಹೆಸರು ಮಾಡಿದವರೆಂದು ಗೊತ್ತಾದ ಮೇಲೂ ಅಷ್ಟೊಂದು ತಲೆಕೆಡಿಸಿಕೊಂಡಿರಲಿಲ್ಲ ಅವಳು ಅವನ ಬಗ್ಗೆ. ಅವ ಮತ್ತೆ ತನಗೆ ಎದುರಾಗುವನೋ ಇಲ್ಲವೋ ಎಂಬ ಯೋಚನೆಯೇ ಇಲ್ಲದೆ ಒಳಬಂದವಳಿಗೆ ಎದುರಾದ ಅಭಿ. ಅವ ನಿಂತಲ್ಲಿ ಅವಳ ನೋಟ ಹೋದಾಗ ಇವ್ನಾ, ಇವನಿಲ್ಲಿ ಏನು ಮಾಡ್ತಿದ್ದಾನೆ ಎಂದುಕೊಂಡಳು ಮನದಲ್ಲೇ. ಅಭಿ ನಿಂತಲ್ಲಿಯೇ ಅವಳನ್ನು ದಿಟ್ಟಿಸುತ್ತಿದ್ದ ಚೂಪು ನೋಟದಿಂದ.
ಅವನ ಮುಂದೆಯೇ ಹಾದು ಹೋಗಬೇಕೆಂದು ಹೆಜ್ಜೆ ಇಡುತ್ತಿದ್ದವಳ ಮೊಗ ಆಗಲೇ ಬಿಗಿದಿತ್ತು. ಹೀಲ್ಸನ್ನು ಟಪ್ ಟಪ್ ಎನ್ನಿಸುತ್ತಾ ಗೆಳತಿಯರ ಜೊತೆ ನಡೆದು ಬಂದವಳು ಅವನ ಮುಂದೆ ಬಂದಾಗ ಕೋಪದಿಂದ ಜೋರಾಗಿ ಹೆಜ್ಜೆ ಇಟ್ಟಳಷ್ಟೆ. ಅವಳು ಹಾಕಿದ್ದ ಹೀಲ್ಸ್ ಜಾರಿ ಬಿದ್ದೇ ಬಿಟ್ಟಳು ಅವನ ಮೇಲೆ ಅಮ್ಮಾ ಎನ್ನುತ್ತಾ. ಅವಳು ಬೀಳದಂತೆ ತಕ್ಷಣ ಅವಳ ತೋಳು ಬಿಗಿ ಹಿಡಿದ ಅಭಿ. ಅವಳ ಗೆಳತಿಯರು ಯಶೂ ಎಂದು ಭಯಗೊಂಡು ಅವಳನ್ನು ಹಿಡಿದು ಸರಿಯಾಗಿ ನಿಲ್ಲಿಸಿದರು. ಅಭಿ ಕೋಪದಿಂದ ಅವಳನ್ನೇ ದಿಟ್ಟಿಸಿದರೆ ಉರಿಗಣ್ಣಿನಿಂದ ಅವನನ್ನೇ ನೋಡಿದಳು ಯಶಸ್ವಿನಿ. ಓಡಾಡೋ ದಾರಿಯಲ್ಲಿ ನಿಂತಿದೀಯಲ್ಲ, ಗೊತ್ತಾಗೋದಿಲ್ಲ ನಿನಗೆ? ತಪ್ಪು ತನ್ನದಿಟ್ಟುಕೊಂಡು ರೇಗಿದಳು ಅವನಿಗೆ. ಅಲ್ಲ, ನಿನಗೆ ಕಣ್ಣಿನ ತೊಂದರೆ ಏನಾದರೂ ಇದೆಯಾ ಅಂತ. ನೀನೇ ಬಂದು ನನ್ನ ಮೇಲೆ ಬಿದ್ದಿದ್ದಲ್ಲದೆ ಈಗ ನನಗೇ ಜೋರು ಮಾಡ್ತೀಯಾ? ಕೇಳಿದವನಿಗೆ ಅವಳ ಕೊಬ್ಬಿನ ಪರಿಚಯ ಆಗಿತ್ತಲ್ಲ ಮೊದಲೇ. ಹಾಂ, ಹೀರೋ ನೋಡು ನೀನು, ನಿನ್ನನ್ನು ನೋಡ್ತಿದ್ದ ಹಾಗೆ ಕರಗಿ ನಿನ್ನ ಮೈ ಮೇಲೆ ಬಿದ್ದುಬಿಟ್ಟೆ ನಾನು ಎಂದಳು. ಜೋರು ಬಾಯಿಯೇ ಅವಳದ್ದು. ಅವಳ ಈ ಮಾತುಗಳನ್ನು ಅವನನ್ನು ಕೆರಳಿಸಿದಂತಾದಾಗ, ನಾನು ಹೀರೋನೇ ಬಿಡು, ಅದಕ್ಕೆ ಅಲ್ವಾ ಬೇಕು ಅಂತಾನೆ ನನ್ನ ಮೇಲೆ ಬಿದ್ದಿದ್ದು ನೀನು ಕೆಣಕಿದ ಅವಳನ್ನು. ಇಡಿಯಟ್ ಉಸುರಿದಳು ಕೋಪದಿಂದ ಅವನನ್ನೇ ನೋಡುತ್ತಾ. ಯಾರು ನೀನಾ ಅನ್ನಿಸಿಕೊಂಡು ಸುಮ್ಮನಿರುವುದಿಲ್ಲ ಅವ. ಏಯ್ ಕೈಬೆರಳು ತೋರಿಸಿದಳು ಮತ್ತೆ. ಏಯ್ ಅವಳಿಗಿಂತ ಗಂಭೀರವಾಗಿ ಗತ್ತಿನಿಂದ ಕರೆದ ಜೇಬಿನಲ್ಲಿ ಕೈಯಿಟ್ಟು ನಿಂತು. ಅವನ ಆ ಧ್ವನಿ ದಿನದ ಹಿಂದೆ ಅವಳಿಗೆ ಎದುರಾದಾಗ ಹೇಗಿತ್ತೋ ಈಗಲೂ ಹಾಗೇ ಇತ್ತು. ಬೆರಳು ತೋರಿಸಿ ಮಾತಾಡಿದ್ರೆ ಏನಾಗುತ್ತೆ ಅಂತ ಮೊನ್ನೆ ತೋರಿಸಿದ್ದೀನಿ ತಾನೆ. ಅಭಿರಾಮ್ ಭಾರ್ಗವ್ ಶರ್ಮಾ ನಾನು. ನನ್ನ ಹತ್ರ ಇದನ್ನೆಲ್ಲ ಇಟ್ಕೋಬೇಡ ನೀನು ಗತ್ತಿನಿಂದ ಎಂದವ ಅವಳ ಕಾರ್ ಬೇಕೆಂದೇ ಡ್ಯಾಮೇಜ್ ಮಾಡಿದ್ದನ್ನು ಜ್ಞಾಪಿಸಿದ. ಹಾಂ ಗೊತ್ತು, ಭಾರ್ಗವ್ ಶರ್ಮಾ ಈ ಮೈಸೂರನ್ನೇ ಆಳ್ತಿದ್ದಾನಂತೆ ಮರ್ಯಾದೆ ಇಲ್ಲದೆ ಎಂದಳಷ್ಟೆ. ಮರ್ಯಾದೆ ಗಟ್ಟಿಯಾಗಿ ಸಣ್ಣ ಧ್ವನಿಯಲ್ಲೇ ಉಸುರಿದನಾದರೂ ಅವನ ಮೊಗ ತಕ್ಷಣ ವ್ಯಗ್ರವೇ ಆಗಿದ್ದು. ಆ ಕಂಗಳು ಅವಳನ್ನು ಸುಟ್ಟುಬಿಡುವಷ್ಟು ಕೋಪ ಹೊತ್ತುಕೊಂಡವು. ಆ ಗಟ್ಟಿ ಧ್ವನಿ ಅವಳಲ್ಲಿ ನಡುಕ ಹುಟ್ಟಿಸಿತು. ನನ್ನ ತಂದೆ ಅವರು. ಅವನು ಇವನು ಅಂದರೆ ಹುಡುಗಿ ಅಂತಾನೂ ನೋಡದೆ ನಾಲಿಗೆ ಎಂದವ ಮುಂದೆ ಹೇಳಲಿಲ್ಲ ಅವಳು ಹೆಣ್ಣೆಂಬುದಕ್ಕೆ. ಅವನ ನೋಟ, ಮಾತು, ಗತ್ತು, ಧೈರ್ಯ ನೋಡಿ ಹೆದರಿದ ಯಶಸ್ವಿನಿಯ ಬಾಯಿಂದ ಮಾತೇ ಹೊರಡಲಿಲ್ಲ ಆ ಕ್ಷಣ. ಯಶೋ ಬಾ ಹೋಗೋಣ ಅವಳ ಕೈಹಿಡಿದು ಮೆತ್ತಗೆ ಕರೆದಳು ಅವಳ ಸ್ನೇಹಿತೆ ಅವನಿಗೆ ಹೆದರಿ. ಮೈಸೂರನ್ನ ಆಳ್ತಿದ್ದಾರೆ ನನ್ನ ತಂದೆ ಹೌದು, ಏನೀಗ? ಮೈಸೂರಿನ ಕಿಂಗ್ ಅವರು ಎಂದವ ಭಾರ್ಗವ್ರವರಿಗೆ ಯಾರು ಏನೇ ಅಂದರೂ ಸಹಿಸದವ. ಅವರ ಬಗ್ಗೆ ಕೆಟ್ಟದಾಗಿ ಮಾತನಾಡಿದರೆ ತಾನು ಮನುಷ್ಯ ಎಂಬುದನ್ನು ಮರೆಯುವಷ್ಟು ಕೋಪ ಅವನಿಗೆ.
ನೋಡು ಧೈರ್ಯ ಮಾಡಿ ಬಾಯ್ತೆರೆದಳಷ್ಟೇ. ಶಟಪ್ ಎಂದ. ಅಷ್ಟೊಂದು ಕೋಪವಿದ್ದರೂ ಅವನ ಧ್ವನಿ ಸಣ್ಣದಾಗಿಯೇ ಇತ್ತು ಪಾರ್ಟಿ ಹಾಳಾಗಬಾರದೆಂಬ ಕಾರಣಕ್ಕೆ. ಬಾಯಿ ಮುಚ್ಚಿದಳು ಯಶು. ಪಾರ್ಟಿಗೆ ಬಂದಿದೀಯ ತಾನೆ, ಪಾರ್ಟಿ ಮಾಡಿ ಹೋಗ್ತಿರು ಅಷ್ಟೇ, ನನ್ನ ಕಣ್ಣಿಗೆ ಮತ್ತೆ ಕಾಣಬೇಡ ತಾನೂ ಕೈ ಬೆರಳು ತೋರಿಸುತ್ತಾ ಎಚ್ಚರಿಸಿದವ ಅಲ್ಲಿಂದ ನಡೆದುಬಿಟ್ಟ. ಉರಿದು ಹೋಯಿತವಳಿಗೆ. ಯಶು ಯಾಕೆ ಜಗಳ ಮಾಡ್ತೀಯಾ, ಬಾ ಸುಮ್ಮನೆ, ನಿನ್ನನ್ನು ಎಲ್ಲಿಗೆ ಕರ್ಕೊಂಡು ಹೋದರೂ ಜಗಳ ಮಾಡದೆ ಇರೋದಿಲ್ಲ ನೀನೊಬ್ಳು ಎನ್ನುತ್ತಾ ಅವಳ ಸ್ನೇಹಿತೆ ಅವಳನ್ನು ಎಳೆದೊಯ್ದಳು. ಹೊರಟಿದ್ದ ಅಭಿಯ ಬೆನ್ನನ್ನೇ ನೋಡುತ್ತಾ ನಡೆದಳು ಯಶು. ಯಾವ ತೊಂದರೆಯೂ ಇಲ್ಲದೆ ಪಾರ್ಟಿ ನಡೆಯುತ್ತಿತ್ತು. ವೈಭವಿ ಎಲ್ಲವನ್ನೂ ಮ್ಯಾನೇಜ್ ಮಾಡುತ್ತಿದ್ದಳು. ಊಟದ ಹೊತ್ತು ಮೀರುವಾಗ ಭಾರ್ಗವರವರ ಕುಟುಂಬಕ್ಕೆ ಊಟ ಮಾಡುವಂತೆ ಕೇಳಿಕೊಂಡವಳು ಅವರಿಗಾಗಿ ಎಲ್ಲ ರೀತಿಯ ಟೇಬಲ್ ವ್ಯವಸ್ಥೆ ಮಾಡಿಸಿದಳು. ಅಭಿ ಮತ್ತು ಅಥರ್ವ್ ಕೊನೆಯಲ್ಲಿ ಅವಳ ಜೊತೆಯೇ ಊಟ ಮಾಡುವುದಾಗಿ ಅವರ ಜೊತೆಗೂಡಿರಲಿಲ್ಲ. ಅಭಿ, ನೀನು ಇವರಿಗೆ ಊಟಕ್ಕೆ ಏನೇನು ಬೇಕು ಅಂತ ನೋಡ್ತಿರು, ನಾನು ಬೇರೆ ವ್ಯವಸ್ಥೆ ನೋಡ್ತೀನಿ ಎಂದು ಅವನಿಗೆ ಜವಾಬ್ದಾರಿ ವಹಿಸಿ ಹೋದಳು ವೈಭವಿ. ಓಕೆ ಎಂದು ಒಪ್ಪಿದ್ದ ಅಭಿ ಅವರಿಗಾಗಿ ಊಟ ಆರ್ಡರ್ ಮಾಡಲೆಂದು ಕಿಚನ್ನಿನತ್ತ ಹೆಜ್ಜೆ ಇಡುತ್ತಿದ್ದವ ರಿಸೆಪ್ಷನ್ ಬಳಿ ಬಂದಾಗ ನಯನ ಎಂಬ ಹೆಸರು ಕೇಳಿ ನಿಂತುಬಿಟ್ಟ. ನಯನ ಎಂಬ ಹೆಸರು ಅವನನ್ನು ವಿಚಲಿತಗೊಳಿಸುತ್ತಿತ್ತು ಯಾವಾಗಲೂ. ತನ್ನ ಜೀವನದಲ್ಲಿ ಅವಳು ಮತ್ತೆ ಬರುವಳೋ ಇಲ್ಲವೋ ಎಂಬ ಅನುಮಾನ ಇದ್ದವನಿಗೆ ಆ ಹೆಸರು ಕಿವಿಗೆ ಬೀಳುತ್ತಲೇ ಬಂದೇ ಬಿಟ್ಟಳೇನೋ ಎಂಬಂತೆ ತಿರುಗಿ ನೋಡಿದ ಅಭಿರಾಮ್ ರಿಸೆಪ್ಷನ್ ಕಡೆ. ನಯನ ಎಂಬ ಹೆಸರಿನ ಬೇರೆ ಯಾರೋ ಹುಡುಗಿ ನಿಂತಿದ್ದಳಲ್ಲಿ. ಆಗ ನಿಟ್ಟುಸಿರು ಬಿಟ್ಟವ ಸುಧಾರಿಸಿಕೊಂಡು ಮುಂದೆ ನಡೆದ ಕಿಚನ್ನಿನ ಬಳಿ. ಅಲ್ಲಿಯ ಸಪ್ಲೈಯರ್ಗೆ ಹೇಳಿ ತನ್ನ ಕುಟುಂಬದವರಿಗೆ ಊಟದ ವ್ಯವಸ್ಥೆ ಮಾಡಿಸಿದ. ಇತ್ತ ಗೆಳೆಯರ ಜೊತೆ ಪಾರ್ಟಿ ಎಂಜಾಯ್ ಮಾಡುತ್ತಿದ್ದ ಯಶಸ್ವಿನಿ ಆಗಾಗ ಅಭಿಯ ಕಣ್ಣಿಗೂ ಬಿದ್ದಿದ್ದಳು. ಅವ ನೋಡಿಯೂ ನೋಡದಂತೆ ತನ್ನ ಕೆಲಸಗಳಲ್ಲಿ ತೊಡಗಿದ್ದರೆ ಅವನನ್ನು ನೋಡಿದಾಗಲೆಲ್ಲ ಇವಳು ಮೂಗು ಮುರಿದಿದ್ದಳು ಕೋಪದಲ್ಲಿ. ಮತ್ತೆರಡು ಗಂಟೆಯ ನಂತರ ಪಾರ್ಟಿ ಹೆಚ್ಚು ಕಡಿಮೆ ಮುಗಿದಿತ್ತು. ಬಂದಿದ್ದ ಜನರೆಲ್ಲ ಹೊರಟು ಹೋಗಿದ್ದರು. ಅಲ್ಲಿಯೇ ಉಳಿದುಕೊಳ್ಳುವವರು ಕುಳಿತಿದ್ದರಷ್ಟೇ. ಅದರಲ್ಲಿ ಯಶಸ್ವಿನಿ ಮತ್ತು ಅವಳ ಗೆಳತಿಯರು ಕೂಡ ಇದ್ದರು. ಅವತ್ತೊಂದು ದಿನ ಅಲ್ಲೇ ಇರುವ ಯೋಚನೆ ಅವಳದ್ದೇ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.